ಪಬ್ಲಿಕ್ ಟಿವಿ ರಂಗಣ ಡಿಫಾರ್ಮೇಶನ್ ಕೇಸ್ ಹಾಕ್ತೀನಿ ಅಂತ ತನ್ನ ಇದನ್ನು ಪಬ್ಲಿಕ್ ಟಿವಿ ಚಾನೆಲ್ ಅಲ್ಲಿ ಹಾಕೊಂಡಿದ್ದಾನೆ ರಂಗಣ ರಂಗಣ ಚಾನಲ್ ಅಲ್ಲಿ ಹಾಕೊಂಡ್ಬೇಡಣ್ಣ ಡೈರೆಕ್ಟ್ ಕೋರ್ಟ್ಗೆ ಹೋಗೋಣ ಸಿವಿಲ್ ಕೋರ್ಟ್ಗೆ ನಿನ್ನ ಡಿಫಾರ್ಮೇಶನ್ ಸೂಟ್ ಹಾಕೋಣ ಯಾಕೆ ಅಂತಂದ್ರೆ ನೀನ್ ಹಾಕಿದ್ರೆ ನಾನು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಕ್ ಯು ಶುಡ್ ವೆಲ್ಕಮ್ ಮೀ ವಿತ್ ಡಾಕ್ಯುಮೆಂಟ್ಸ್ ಕಮಾನ್ ರಂಗಣ ಕಮಾನ್ ಬೇರೆ ಯಾರಕೊಂಡ್ಬಿಡಿಯಾ ಕುಮಾರಸ್ವಾಮಿ ಅನ್ಕೊಂಬಿಡಿಯಾ ಇದ್ರ ಸಕ ಹ ಬೊಮ್ಮಾಯಿ ನನ್ನ ಎದುರ್ಸಗೆ ಬಾ ಸಿದ್ದರಾಮಯ್ಯ ನಾನ್ ಯಾರು ಅಲ್ಲ ಬಾ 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 ಹೋಗಲ್ಲ ಡಿಫಾರ್ಮೇಶನ್ ಫೈಲ್ ಮಾಡಿ ನಂಗೆ ನೋಟಿಸ್ ಕಳಿಸು ನಿನ್ ಗಾನ ನಿನ್ನ ನಿಜವಾದ ರೂಪವನ್ನು ಕರ್ನಾಟಕಕ್ಕೆ ತೋರಿಸಿಲ್ಲ ಅಂತಂದ್ರೆ ಏನಪ್ಪಾ ಅಬಾಯ್ ಚಿಪ್ಲಿ ರಂಗಣ ಬೆಂಜು ಬಂಗಾರದ ಮಣ್ಣು ರೆಕಾರ್ಡ್ ಮಾಡ್ಕೋ ಆನ್ ರೆಕಾರ್ಡ್ ಆಗ್ತಾ ಇದ್ದೀನಿ ನಾನ್ ತೋರ್ಸಿಲ್ಲ ಅಂತಂದ್ರೆ ಕೆಂಪೇಗೌಡನು ವಂಶದ ಜಗದೀಶ್ನೆ ಅಲ್ಲ ಓಕೆ ಯಾರ ಎದುರಿಸಣ ಚಾನೆಲ್ ಅಲ್ಲಿ ಹಾಕಂಬಾರ್ದು ಡಿಫಾಮೇಶನ್ ಕೇಸು ಸೂಟ್ ಹಾಕ್ಬೇಕಲ್ಲ ಹೋಗ್ಬಿಟ್ಟು ಲಾಯ್ಬೇಕು ನಾನೇ ಕೊಡ್ತೀನಿ ಏನ್ ಹೋಗ್ಬಿಡ್ತೀರಿ ಅಕ್ರಮ ಮಾಡೋರೆಲ್ಲ ಎದುರಿಸ ಆಗಿಬಿಟ್ರೆ ಕರ್ನಾಟಕದಲ್ಲಿ ನಮ್ಮಂತಾರ ಬದ್ಕಾಗ್ತದ ಎಲ್ಲೂ ತೀರ್ಮಾನ ಮಾಡ್ಕೊಂಡೆ ಇಲ್ಲಿ ಫೀಲ್ಡ್ ಗೆಳದಿರೋದು ಓಕೆ ನಿಮ್ಗೆ ಚಾನೆಲ್ ಅಲ್ಲಿ ಹಾಕೋಣ ಬದಲು ಸೂಟ್ ಹಾಕಿ ಓಕೆ ನೋಟಿಸ್ ಕಳಿಸಿ ಬೇರೆ ಯಾರಿಗೂ ಕಳ್ಸಕ್ ಹೋಗ್ಬಿಡಿ ನಾನೇ ಕತ್ರು ಕರ್ಮ ಕಾರಣ್ಯ ಓಕೆ ಈ ಯಾವ ಚಾನೆಲ್ ಮೇಲೆ ಹಾಕಕ್ ಹೋಗ್ಬಿಡಿ ನಿನ್ನ ನೂರು ಕೋಟಿ ಇದೆ ಹಾಕು ನಿಂದ್ ಎಷ್ಟು ಕೋಟಿ ಇದೆ ಅಂತ ನಾನು ತೋರಿಸ್ತೀನಿ ತಾಕತ್ತು ತಾಕತ್ತಿದ್ರೆ ನೂರು ಕೋಟಿ ಅಂತ ಹಾಕು ನಿನ್ನ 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 ನಿಜವಾದ ಬಣ್ಣ ಕರ್ನಾಟಕ ಕಲ ಇಡೀಯ್ ತೋರಿಸ್ತೀನಿ ಇನ್ಕ್ಲೂಡಿಂಗ್ ಯುವರ್ ಬಾಸ್ ಇನ್ ಡೆಲ್ಲಿ ಥ್ಯಾಂಕ್ ಯು